ಪರಮವನೇ ಬಾರೇವ
ಹ್ಞೂ ಯವ್ವ, ನಾನ ಬರ್ಮವನ.
ಕರ್ಯಾಕ ಕಳ್ಸಿದ್ನಲ್ಲ, ಬಂದು ಹೇಳಿದ್ ನಾನು.
ಅಯ್ಯವ್ವ, ಹೇಳಿದ್ ಬಿಡಿಯವ್ವ, ಹಣಿವ್ಯಾ ಬಂದಿದ್ದ ಅತ್ತಾಗಿಂದ ರಾವ್ ಎದ್ ಬಂದಿರ್ತೇನಿ.
ಹ್ಞೂ
ಇಲ್ಲಿ ನಿನ್ನ ಬಂಗಾರ ಮೂತಿ ನೋಡ್ರ ಎಂತ ಸಿಟ್ಟಿದ್ರು ಕರಿಗೆ ಹೋಗತ್ ನನ್.
ಹ್ಞೂ ಆಗಲಿ.
ಏನಾಕತ್ ಬಿಡಿಯವ್ವ, ಏನ್ ಆರಾಮದಿ ಯವ್ವ, ಏನ ಸೊಕ್ಕರ್ತಿ ನಂದು ಏನ್ ಕೇಳಿ ಬಿಡ್.
ಆರಾಮದಿ ಇಲ್ಲ ನೀನು?
ನನ್ ಮೂರ್ ಮಕ್ಳ ಅದ್ ನೋಡ್ರಿ ಕುಡ್ದ್ ಗಂಡ. ಬೆಳಿಗ್ಗೆ ಎದ್ದು ಇಬ್ರು ಮಾಡಿ ಕ್ಯಾಸ ಹುಡುಗರ್ನ ಅಲ್ಲೊಂದ್ ಇಲ್ಲೊಂದ್ ಸಾಲಿ ಕಲಿಯಾಕ್ ಬಿಟ್ಟೇನಿ.
ಹ್ಞೂ
ಅಲ್ಲೊಂದ್ ಇಲ್ಲೊಂದ್ ಅದಾವ ಇರುದ ಅದೊಂದ ಹುಡುಗ, ಅದನ್ನ ಸಾಲಿ ಕಲಿಸ ಸಾಲಿ ಕಲಿಸ್ಕೊಂಬಂದಾಗ ರಗಡ್ ರಗಡ್ ನಾಸಾಗೈತಿ. ಬೆಳಿಗ್ಗೆ ಎದ್ದು ಸಾಲಿ ಹೋದ್ಮ್ಯಾಲ ಬಾಂಡೆ ಕಸ ಒಗ್ಯಾನ ಅನ್ನ ಸಾರು ರೊಟ್ಟಿ ಪಲ್ಯ ಮಾಡಿಟ್ಟು ಹೊಲಕ್ ಹೋಗಿ ಮತ್ ಸಂಜೆ ಬಂದ್ ಮತ್ ಮಕ್ಕಳ ದುರ್ಸ್ಕೋಬೇಕ.
ಹ್ಞೂ
ಎಲ್ಲಾರು ಕೂಡ ಮಾಡಿಟ್ರಿ ಅದ.
ಆಗಲಿ, ನಿನ್ನ ಹಣೆ ಬರ್ದಾಗಿತ್ತು ಆಗೈತಿ. ನಿಮ್ಮ ಅತ್ತಿನೂ ಚಲೋ ಇದ್ರವ, ನನ್ನ ಕಮತ ಮುಂದೆ ಮಾಡ್ಯಾಳ. ನಾನು ಒಂದ ಮಗನ ಹಡ್ದಾನಂತೇಳಿ ನನ್ನ ಕಮತ ಬೇಕಾದಷ್ಟು ಗಂಡ ಮಗ ದುಡ್ದಂಗೆ ದುಡ್ದಾನ ನಿಮ್ಮವ್ವ, ನಿಮ್ಮ ಅತ್ತಿನೂ ದುಡ್ದಂಗೆ ಎಲ್ಲ ಬಾಯಾಗ.
ಅವ್ರು ದುಡ್ದಾರವ್ವ, ಅವ್ರಂಗ ಶಾಣೆತನ ನನ್ ಗಂಡಿಲ್ ಏನ್ ಮಾಡೋದ?
ಅವ್ರನಿಂದನ ಹೌದು ಅಲ್ಲಾಗೈತಿ ನಮ್ಮ ಮನ್ತನ. ಅಂತ ನಡ್ತ ನಡ್ತ ಬಿಟ್ಟೈತಿ, ತಡ್ಕೊಂಡು ಹೋಗ್ಬೇಕು. ಮತ್ತು ಮಾಡ್ಕೊಂಡು ಗಂಡ ದುಡ್ಕೊಂಡು ಬಿಡಂಗಿಲ್ಲವ. ಹಾಂ, ತಡ್ಕೊಂಡು ಹೋಗ್ಬೇಕಾ?
ಏನ್ ಮಾಡ್ತಿ ಬಿಡಿಯವ್ವ ಸಪರ್ತಿ ಮನ್ಯಾಗ.
ಹ್ಞೂ.
ಗಾರ್ಮೆಂಟ್ ಲೇ ಅದು.
ಹಾ, ಅದ್ರ ಕೆಲ್ಸಕ್ಕೆ ಹೊಂಟಾಳಕ್ಕಿ.
ಹೊಂಟಾಳು ಈಗ.
ಹ್ಮ್ ಮತ್
ಸುಮ್ನ ಇಲ್ಲೇ ಯಾಕ್ ಹೋಗುದು, ಅಲ್ಲೇ ಹೋಗುದು ನಡಿ ನಾವು ಇಬ್ರು.
ಅಯ್ಯೋ, ನಮಗ್ ಹೊಂದಿತ್ತನ ನಾವ್ ಹಿಂಗ ಸೀರೆ ಸರ ತಗೊಂಡ್ ಕ್ಯಾಸ್ ಹಿಂಗ್ ತುರ್ಕೊಂಡ್ ಹೋಗಾರ.
ಹೌದು ಬಿಡುವ, ಇದೇನ್ ಸೀರೆ ಸರಗ ಬೇಜಾರಾಗೈತೆ.
ಹಾ, ಆಕೆಲ್ಲಾ ಚೂಡಿದಾರ್ ಎಲ್ಲ ಹಾಕೋತಾಳೆ, ಆಕಿಗೆ ನಡಿತೈತಿ ನಮಗ್ ನೋಡಿದ್ರು.
ನಾವು ಹಾಕೊಳ್ಳೋಣ ಚೂಡಿದಾರ.
ಅಯ್ಯ ಬಿಟ್ಟ ನೋಡ್ ಮನ್ಯಾಗಿದ್ದ ಮಾವ ಇಬ್ಬರು ಕೂಡ ಗೊತ್ತಾನು.
ಸಾಕು ರುಬ್ಬತಾನ. ಈಗೇನ್ ಬರ್ಬೇಕು?
ಅಲ್ಲಿ ಆಗೋತ್ ಬಿಡು, ಹೋಗು ನಡಿ ಹೊಲಕ್. ಹಾ, ರೊಟ್ಟಿ ಬುಟ್ಟಿ ಕಟ್ಕೊಂಗಂದ್ರ ನಾನು ಹೋಗ್ತೇನೆ ಮನೆ ಮಟ್ಟ ಹೋಗಿ ಕೆಲಸ ಬುಟ್ಟಿ ತಗೊಂಡ್ ಕೆಲಸ ಬರ್ತೇನೆ.
ಬಾ ಹಂಗಂದ್ರ.
ಹೋಗುವಾಗ ಇತ್ತ ಕರದ ಹೋಗ್ಬರೋಣ.
ಬುಟ್ಟಿ ಕಟ್ಕೊಂಡ್ ಬರ್ತಿ, ನೀನ ಕಟ್ಕೊಂಡ್ ಬರ್ಬೇಕಿತ್ತಿಲ್ಲ ನಂಗೂ ಎರಡು ರೊಟ್ಟಿ. ನಾ ಇನ್ನೂ ರೊಟ್ಟಿ ಮಾಡಿಲ್ಲ ಅಲ್ಲೇ.
ಹ್ಮ್, ಇದು ಬರ್ತಾನ ಹಂಗಾರ.
ಆಯ್ತು, ಜಲ್ದಿ ಬರ್ತೇನೆ ತಗೋ ಹಂಗಂದ್ರ.
ಜಲ್ದಿ ರೆಡಿ ಆಗಲ್ಲಿ ಅಲ್ಲಿ ಜಲ್ದಿ ಜಲ್ದಿ ಬರ್ತೇನೆ.
ನಮಸ್ಕಾರ ರೀ ಎಲ್ಲಾ ಜವಾರಿ ಮಂದಿಗೆ. ಹೆಂಗದ್ರಿ? ಎಲ್ಲಾ ಆರಾಮಿದ್ರಿ? ನಾನ್ ನಿಮ್ಮ ಪ್ರೀತಿಯ ಗುಡ್ಡಪ್ಪ ಮಾಸ್ತರ್ ಎಲ್ವಾಳ, ಭಜನಾ ಹಾಗೂ ಜನಪದ ಕಲಾವಿದ. ಎಲ್ಲ ಹೆಂಗದಿರಿ ಜವಾರಿ ಮಂದಿ? ಬರ್ರಿ, ಇವತ್ತೊಂದು ಹ್ಮ್ ಕಾಮಿಡಿ ವಿಡಿಯೋ ಶೂಟ್ ಮಾಡತ್ತೀವಿ.
ಹಾ.
ಯಾರ್ಯಾರು ಬಂದಾರ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ, ಬರ್ರಿ.
ಬಂದ್ಬಿಟ್ವಿ.
ನೋಡ್ರಿ, ಎಲ್ಲಾರು ಕುಂತಾರ.
ಎರಡ್ ನಿಮಿಷ ಕಾಲ್ ಬ್ಯಾಕ್ ಮಾಡ್ತೀನಿ.
ಹ್ಮ್ ಇವ್ರು ಸ್ವಾತಿ ಮೇಡಮ್ ಅಂತ ಹೇಳ್ರಿ.
ನಮಸ್ಕಾರ.
ಹ್ಮ್ ಏನ್ರಿ ಹೇಳ್ರಿ.
ನನ್ ಮಗಳ್ರಿ ಈಕಿ.
ಅಲ್ಲ, ಅಭಿಮಾನಿ ಜನಕ್ಕೆ ಏನ್ರ
ಸೀರೆ ಅಂತ ಹಾಕೋಣ.
ಹ್ಮ್ ಅಭಿಮಾನ್ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೇನಂತಂದ್ರಿ, ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಏನಾರ ಹೇಳ್ರಿ. ಹ್ಮ್ ಹ್ಮ್
ಹಂಗ ನಮ್ಮ ತಪ್ಪುಗಳು ಏನಿದ್ರು ಕಮೆಂಟ್ ಮೂಲಕ ನಮ್ಗ್ ತಿಳಿಸ್ರಿ, ನಮ್ಮನ್ನ ಬೆಳಸ್ರಿ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ದೊಡ್ಡ ದೊಡ್ಡ ಕಲಾವಿದರನ್ನ ಬೆಳೆಸಿ ಹೆಂಗ್ರಿ, ನಮ್ಮಂತ ಬಡವ್ರ ನೋಡ್ರಿ, ಬಡವ್ರ ಮಕ್ಳು ಬೆಳಿಬೇಕ್ರಿ, ನಮ್ಮನ್ನು ಬೆಳಸ್ರಿ.
ಹ್ಮ್ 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 ಹಾ, ಮತ್ತೇನ್ ಹೇಳಕ್ ಇಷ್ಟಪಡ್ತೀರಿ?
ಇಷ್ಟ ಹೇಳಕ್ ಇಷ್ಟಪಡ್ತೇನೆ. ಏನಿಲ್ರಿ, ಇಷ್ಟ ಹೇಳಕ್ ಇಷ್ಟಪಡ್ತೇನೆ.
ಅಯ್ಯ ಬಳೆ ಅಲ್ಲಿ ಬ- ಭಜನೆ.
ಹಾ, ಭಜನಾ ಲೋಕದ ಹೇಳ್ಬೇಕ್ರಿ. ಭಜನಾ ಲೋಕ ಏನ್ ಹೇಳ್ಬೇಕ್ರಿ?
ಮಂಜು ಉಪ್ಪಾರ.
ಹಾ, ಹೌದಲ್ಲ ರೀ. ನಮ್ಮ ಮಂಜು ಉಪ್ಪಾರ, ಮಂಜು ಅನ್ನಂದ ಒಂದ್ ಇನ್ನೊಂದ ಚಾನಲ್ ಓಪನ್ ಐತ್ರಿ, ಮಂಜು ಉಪ್ಪಾರ್ ಭಜನಾ ಲೋಕ ಅಂತೇಳಿ. ಆ ಚಾನಲ್ ದಾಗ ನೋಡ್ಬೇಕ್ರಿ ನೀವು, ಪ್ರತಿಯೊಂದು ಭಜನಾ ಅದ, ಅದ್ರೊಳಗ ಒಂದ್ ರೀತಿ, ಅದ್ರೊಳಗಿನ ಒಂದ್ ಇದು ಪ್ರತಿಯೊಂದನು ಅರ್ಥಪೂರ್ವಕ ಇದಾವ್ರಿ ಅವ. ನೀವು ದಯವಿಟ್ಟು ಅದನ್ನ ತಪ್ಪದ ಆ ಚಾನಲ್ ನೋಡ್ರಿ. ಮಂಜುನಾಥ್ ಏನ್ರಿ, ಮಂಜು, ಹಾ, ಮಂಜು ಉಪ್ಪಾರ ಭಜನಾ ಲೋಕ, ಆ ಚಾನಲ್ ತಪ್ಪದ ನೋಡ್ರಿ ನೀವು.
ಮಂಜು ಲೋಕ್.
ಈ ಚಾನಲ್ ಹೆಂಗ್ ಸಪೋರ್ಟ್ ಮಾಡಿರಲ್ಲ, ಆ ಚಾನಲ್ಗೂ ಹಂಗ ಸಪೋರ್ಟ್ ಮಾಡ್ರಿ.
ಈಗ ಮಂಜು ಉಪ್ಪಾರ ಅವ್ರ ಕಡೆ ಒಂದ್ ನಾಲ್ಕು ಮಾತು
ಹ್ಮ್ ಇವ್ರ ನಮ್ಮ
ಮಾತಾಡ್ರಿ.
ನಮಸ್ಕಾರ, ನಾನು ರೀ ಮಂಜು ಉಪ್ಪಾರ ಅಂತೇಳಿ.
ಹ್ಮ್ ಹ್ಮ್ ಕ್ಯಾಮ್ರಾ ಇಲ್ಲೇ ಐತಿದ, ಇಲ್ಲಿ ನೋಡು. ಹ್ಮ್ ಹ್ಮ್ ಮಾತಾಡ್ರಿ.
ಹ್ಞೂ ಚಾನಲ್ ಮಾಡೇವ್ರಿ, ಕಾಮಿಡಿ ವಿಡಿಯೋ
ಹ್ಮ್ ಇಲ್ಲಿ ಕ್ಯಾಮ್ರಾ ಇಲ್ಲಿ ನೋಡಿ ಮಾತಾಡ್ಬೋದ ಇಲ್ಲಿ. ಹ್ಮ್ ಹ್ಮ್
ಕಾಮಿಡಿ ವಿಡಿಯೋ ಮತ್ತು ಭಜನೆ.
ಹ್ಮ್
ಈಗ ಎಲ್ಲ ಚಾನಲ್ನವರು ಕರೀತಾರೆ ನಮ್ಗೆ, ನಾವು ಎಲ್ಲ ಆ್ಯಕ್ಟಿಂಗ್ ಮಾಡಿ ಬರ್ತೇವೆ.
ಹ್ಮ್
ಅದೇ ನಮ್ಮನ್ನು ಆ ಥರ
ಬೆಳಸ್ರಿ, ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡಿರಿ, ಬೆಳೆಸ್ರಿ.
ಹ್ಮ್ ಹ್ಮ್
ನಿಮ್ಮ ಆಶೀರ್ವಾದನ ನಮಗ್ರಿ ಎಲ್ಲ.
ಹ್ಮ್
ದಯವಿಟ್ಟು ನಮ್ಮ ಚಾನಲ್ ಓಪನ್ ಮಾಡಿ ಮಂಜು ಉಪ್ಪಾರ ಭಜನಾ ಲೋಕ ಅಂತೀವಿ, ಮಂಜು ಉಪ್ಪಾರ ಕಾಮಿಡಿ ಚಾನಲ್ ಅಂತ ಚಾನಲ್.
ಹ್ಮ್ ನಿಮ್ದು ಒಬ್ಬರದಲ್ಲ, ಎಲ್ಲರದು, ಪ್ರತಿಯೊಬ್ಬ ಕಲಾವಿದರಿಗೂ ಎಲ್ಲರಿಗೂ ಸಪೋರ್ಟ್ ಮಾಡ್ರಿ.
ಗುಡ್ಡಪ್ಪ ಗುಡ್ಡಪ್ಪ ಎಲ್ವಾಳ್ ಅಂತೇಳಿ,
ನನ್ನ ಅವ ಬರ್ತಾನಂತ ಕುಂತಾನ ಅವ.
ನಂದು ಒಬ್ಬಂದಲ್ಲ, ಎಲ್ಲಾ ಪ್ರತಿಯೊಬ್ಬ ಉತ್ತರ ಕರ್ನಾಟಕ ಕಲಾವಿದರಿಗೂ.
ಸೋಮು ಸೋಮು ಭದ್ರಾಪುರ ಅಂತೇಳಿ, ಮತ್ತು ಎಲ್ಲರೂ ಆಲ್ರೌಂಡ್ ಎಷ್ಟು ಕಲಾವಿದರು ಅದಾರ ಎಲ್ಲ ನಿಮ್ಮ ಆಶೀರ್ವಾದದಿಂದ ಎಲ್ಲ ಬೆಳೆದವ್ರು.
ಹ್ಮ್ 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 ಹ್ಮ್
ನಮ್ಮನ್ನು ಆ ಥರ ಬೆಳೆಸ್ರಿ ಅಂತೇಳಿ ನಾವು ನಿಮ್ಮ ಕೈ ಮುಗಿದು ಕೇಳ್ಕೊಂತ ಇದ್ದೀವಿ.
ಹ್ಮ್ ಬರ್ರಿ, ಹೊಸ ಮೇಡಮ್ ಅವ್ರು ಬಂದಾರ ನೋಡ್ರಿ. ಇವತ್ತ ನಾ ನಿಮಗ ತೋರ್ಸಾಕ್ ಬಂದೇನಿ ಸ್ನೇಹಿತರೆ. ಏನ್ರಿಪ್ಪ ಅಂತಂದ್ರ, ಇವತ್ತ ನಮ್ಮ ಕಾಮಿಡಿ ವಿಡಿಯೋ ಶೂಟಿಗೆ ಇವತ್ತ ಹೊಸದಾಗಿ ಮೇಡಮ್ ಅವ್ರು ಬಂದಾರ. ಅವ್ರು ಮಾತಾಡ್ಸ್ಕೊಂಡ್ ಬರ್ರಿ, ಅವ್ರು ಏನ್ ಹೇಳ್ತಾರ ಒಂದ್ ನಾಲ್ಕು ಮಾತು ಸಿಹಿ ನುಡಿಗಳನ್ನ. ಹಾ ಹಾ
ನಮಸ್ಕಾರ ರೀ ಎಲ್ಲರಿಗೂ. ನನ್ನ ಹೆಸರು ಸಿರಿ ಧಾರವಾಡ ಅಂತ ಅಂದ್ಬಿಟ್ಟು ನಾನು ಧಾರವಾಡದಿಂದ ಬಂದಿದ್ದೀನಿ ರೀ.
ಹಾ ಹಾ ಹ್ಮ್ ಕಾಮಿಡಿ ವಿಡಿಯೋ ಶೂಟ್ ಮಾಡಾಕ.
ಇವ್ರ ಚಾನಲ್ಗೆ ಹೊಸದಾಗಿ ಇವತ್ತ ಬಂದಿದ್ದೀನಿ ಕಾಮಿಡಿ ವಿಡಿಯೋ ಶೂಟ್ ಮಾಡಾಕಂತಂದ ಧಾರವಾಡದಿಂದ ಬಂದೇನ್ರಿ.
ಹ್ಮ್ ಹ್ಮ್
ನೋಡ್ರಿ, ನನ್ ವಿಡಿಯೋ ಅಪ್ಲೋಡ್ ಮಾಡಿದ್ಮ್ಯಾಗ ಅದ್ರೊಳಗ ಏನಾರ ಸರಿ ತಪ್ಪು ಏನಾರ ಅನಿಸ್ತಂದ್ರ ಕಮೆಂಟ್ ಒಳಗ್ ಹಾಕ್ರಿ.
ಹ್ಮ್
ಆ, ಹಿಂಗ್ ಮಾಡಿದೀರಾ ಸಿರಿ ಅಂತಂದ್ ಹಾಕ್ರಿ. ನಾ ಏನು ಬೇಜಾರ್ ಮಾಡ್ಕೊಳಲ್ಲ.
ಹ್ಮ್ ಹ್ಮ್
ಆಮೇಲೆ ನಮ್ ನಮ್ದ್ ಏನ್ ನಾವ್ ಮಾಡ್ತಾ ಇದ್ದೇವಲ್ಲ, ಅದಕ್ಕ ನಿಮ್ ಸಪೋರ್ಟ್ ನಮಗ ಬೇಕ ಬೇಕ್ರಿ.
ಹ್ಮ್ ಹ್ಮ್ ಹ್ಮ್
ನಮಗಂತಲ್ಲ, ನಮ್ಮ ಆಲ್ಮೋಸ್ಟ್ ಆಲ್ ಎಷ್ಟು ಕಲಾವಿದ್ರ ಅದಾರ ಅವ್ರಿಗೆಲ್ಲಾ ನೀವು ಸಪೋರ್ಟ್ ಮಾಡ್ರಿ ಪ್ಲೀಸ್.
ಹ್ಮ್
ನನ್ ಕಡೆಯಿಂದ ಹಂಬಲ್ ರಿಕ್ವೆಸ್ಟ್ ರೀ ನಿಮ್ಗೆ.
ನಾವ್ ಅಡ್ಕಿಲಿ ಹಾಕೊಂಡವ್ರಿ, ಬೈಯಾಕ್ ಹೋಗ್ಬೇಡ್ರಿ. ಮತ್ತ್ ಊಟ ಮಾಡಿದ್ವಿ ಈಗ ಈಗ ಊಟ ಮಾಡಿದ್ವಿ, ಅಡ್ಕಿಲಿ ಹಾಕೊಂಡಿವ್ರಿ.
ಹಾ, ಹಾಕೊಂಡಿಲ್ಲ ರೀ.
ಹ್ಮ್ ಮತ್ತ ಎಲ್ಲಾ ಹಂಬಲ್ ರಿಕ್ವೆಸ್ಟ್ ಅಂದ್ರ ನೋಡ್ರಿ, ಹಂಬಲ್ ಆ ರಿಕ್ವೆಸ್ಟ್ ಮಾಡ್ರಿ, ಎಲ್ಲಾರು ಸಪೋರ್ಟ್ ಮಾಡ್ರಿ.
ಹ್ಮ್ ಹ್ಮ್ ಪಾಪ
ಚೇಂಜ್ ಮಾಡ್ಕೊಳ
ಹೆಚ್ಚಿಂದಾಗ ಎಲ್ಲಾ ಕಲಾವಿದ್ರನ್ನು ಬೆಳೆಸ್ರಿ. ಹ್ಮ್
ಬೆಳಸ್ರಿ. ಯಾಕಂದ್ರ ಏನೋ ಒಂದ್ ಆಸೆ ಅನ್ನೋದು ಬಾಳ ದೊಡ್ಡದ್ರಿ ಮನುಷ್ಯಾಗ.
ಹ್ಮ್ ಹೌದ್ ಹೌದ್ ಹೌದ್.
ಕ-
ನಮ್ಗೆ.
ಹಾ ಹೇಳ. ಅಯ್ಯೋ ಏ ಮ-
ಕಲಾವಿದ್ರಿಗೆ ದಯವಿಟ್ಟು ಸಪೋರ್ಟ್ ಮಾಡ್ರಿ.
ಹ್ಮ್
ಎಷ್ಟ್ ಕಲಾವಿದ್ರ ಅದಾರಲ್ಲ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಆಲ್ ನಾವ್ ನೀವು ಇನ್ನೂ ಹಿಂಗಂತೇಳಿ ನಮ್ಗ್ ಅನ್ರಿ, ನಾವ್ ಇನ್ನೂ ಅದಕ್ಕಿಂತ ಜಾಸ್ತಿ ವಿಡಿಯೋ ಮಾಡಾಕ್ ಟ್ರೈ ಮಾಡ್ತೀವಿ. ನಮ್ ಕೈಲಿ ಆದಷ್ಟು ಪ್ರಯತ್ನ ಪಡ್ತೀವಿ.
ಅಡ್ಡಿಲ್ಲ. ಇಷ್ಟು ಮಾತುಗಳನ್ನು ಹೇಳಿ ಅವರು ನಮ್ಮ ಸಿರಿ ಮೇಡಮ್ ಅವರು ಮಾತುಗಳನ್ನ ಮುಗಿಸ್ತಾರ್ರಿ. ಇರ್ಲಿ. ಮತ್ತ ಈಗ ನಮ್ಮ ಹಿರಿ ಕಲಾವಿದೆ, ನಮ್ಮ ಹಿರಿ ಕಲಾವಿದೆ ನಾಲ್ಕು ಮಾತುಗಳನ್ನ ಮಾತಾಡ್ಬೇಕಂತ ನಾ ಕೇಳ್ಕೊಂತೀನಿ. ಅಭಿಮಾನಿಗಳಿಗೋಸ್ಕರ ಏನಾರ ಮಾತಾಡುವ. ನಮ್ಮ ಇವ್ರು ನೋಡಿರ್ಬೇಕ್ರಿ, ನಮ್ ಕಾಮಿಡಿ ವಿಡಿಯೋದಾಗ ಅದಾರ, ಒಳ್ಳೆ ಹೆಚ್ಚಿನದಾಗಿ ಉಡಾಳ್ ಮೆಂಬರ್ ಅಂತೇಳಿ ನಮ್ ಜಗದೀಶ್ ಮುಖಿ ಅವ್ರ ಚಾನಲ್ ಒಳಗ ಅವ್ರ ಇರ್ತಾರ. ಹ್ಮ್ ಇ- ಇವರ ಹೆಸರು ಓ, ಕಪ್ಪಿರಮ್ಮ, ಕಪ್ಪಿರಮ್ಮನ್ಬೆ ಪಕ್ಕಿರವ್ವ, ಕಪ್ಪಿರಮ್ಮ ಅಲ್ರಿ, ಪಕ್ಕಿರಮ್ಮ ಉಳ್ಳಾಗಡ್ಡಿ. ಇವರು ಅದ್ಭುತ ಹಿರಿಯ ಕಲಾವಿದೆಯವರು. ಅಡ್ಡಿಲ್ರಿ, ಚೆನ್ನಾಗಿ ಮಾಡ್ತಾರ ಆಕ್ಟಿಂಗ್. ನಾಲ್ಕ್ ಮಾತ್ ಹೇಳುವ ಏನ್ರ?
ಏನ್ರಿ, ನಾನು ಕಲಾವಿದ್ರ ಅದನ್ರಿ.
ಏನ್ರಿ, ಏನ್ ಮಾಡೋರಿ ಈಗ ಅಂದಿರ? ಏನ್ರಿ, ಏನ್ ಏನತ್ತಿಲ್ಲ ಅವ್ರಿಗೆ ಹೆದರ್ಸತ್ತಿನ.
ಹೆದರ್ಸಕತ್ತಿಲ್ಲ, ನಂದೆಲ್ಲಾ ನೋಡ್ಯಾರ ಅವ್ರು.
ಹಾ ಹಾ
ಇಡೀ ಕರ್ನಾಟಕನ ನೋಡಾಕತ್ತೈತೆ. ಅಡ ಮೂರ್ ವರ್ಷ ಆತು.
ಹ್ಮ್
ಉಡಾಳ್ ಮೆಂಬರ್ನ್ಯಾಗ ಅನ್ಕಿ ಕಾಯಂ ನೋಡ್ತಾರ, ಉಪ್ಪಾರ್ ಮಂಜುನ್ ಕಡೆ ಕಾಯಂ ನೋಡ್ತಾರ.
ನೋಡ್ತಾರ, ನೋಡ್ತಾರ ಎಲ್ಲಾರ ಎಲ್ಲಾರ ಚಾನಲ್ನಾಗೂ ಬರ್ತಿತ್ತು ನೀವು.
ಎಲ್ಲಾರ ಚಾನಲ್ನ್ಯಾಗನು ಅದನ್ರಿ ನಾನ.
ಹ್ಮ್
ಆ ಬೈರಿಕೊಪ್ಪದ ಸದಾನಂದನ್ ಚಾನಲ್ನ್ಯಾಗ ಅದಾನೆ, ಆ ಮಂಜು ಭಜನಿ ಮಾಸ್ತರ್ ಅಂತ ಅದಾನೆ.
ಹ್ಮ್ ಅಲ್ಲ, ಎಲ್ಲಾರು ಕಲಾವಿದ್ರ ಅಂದ್ರ
ಎಲ್ಲಾ ಕಲಾವಿದರದಾಗು ಅದಾನ್ರಿ. ಮೊದಲ್ ನಾನ್ ಜಾನಪದ ಕಲಾವಿದ್ರ, ಹದಿನೆಂಟು ವರ್ಷ ಹಾಕಿದ್ದಾಗ ನಾ ಕಲಾವಿದ ಅದಾನ್ರಿ.
ಹ್ಮ್ ಹ್ಮ್
ನನಗ ಎರಡ್ ಸಾವಿರ ರೂಪಾಯಿ ಪಗಾರ ಬರ್ತೈತಿ.
ಹ್ಮ್
ಅದ್ರ ಸಂಬಂಧ ನಾನು ಎಲ್ಲಾರು ಕರಿತಾರ, ಎಲ್ಲಾರ್ದಾಗು ನಾನು ಮಾಡ್ಕೊಂತ ಬರ್ತೇನೆ.
ಹ್ಮ್
ನಂದೇನ್ರ ತಪ್ಪು ತಡಿ ಇದ್ರ ನೀವು ಕ್ಷಮ ಮಾಡ್ಬೇಕು. ನಿಮ್ಗ್ ತಾಯಿ ಇದ್ದಂಗ ಅದನಿ.
ಹಾ
ಎಲ್ಲಾರು ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಅದ್ರ ಅಂತೇಳಿ ಒಂದ್ ಗ
ಸಬ್ಸ್ಕ್ರೈಬ್
ಅದ್ರ ಅಂತೇಳಿ ಒಂದ್ ಗಂಟೆ ಇರ್ತೈತಿ, ಹೊಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ, ಗಂಟಿ ಹೊಡ್ರಿ, ಬಾಜುಕ ಬೆಳಸ್ರಿ ಅನ್ಬೇಕ್ ಬೇ, ಬಡ ಕಲಾವಿದರನ್ನ ಬೆಳಸ್ರಿ.
ಹ್ಮ್ ಹೊಡ್ರಿ, ಬಡವ್ರನ್ನ ಬದುಕಸ್ರಿ. ಎಲ್ಲ ಒಂದಾದ ನಮ್ ಭಾಷಾದಾಗ ಹಂಗ
ಹಾ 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 ಬಡ ಕಲಾವಿದರನ್ನೆಲ್ಲ ಬೆಳಸ್ರಿ, ಪ್ರೋತ್ಸಾಹ ಮಾಡ್ರಿ.
ಬೆಳಸ್ರಿ.
ನಿಮ್ಗ ಇನ್ನೂ ಹೊಸ ಹೊಸ ವಿಡಿಯೋಗಳನ್ನ ನಾವು ಮಾಡಿ ಯೂಟ್ಯೂಬ್ನಾಗ ಹಾಕ್ತೇವಿ, ನೋಡ್ರಿ, ನಿಮ್ಗೆ ಖುಷಿ ಆಕತಿ. ಹಾ, ಇನ್ನು ಹೆಚ್ಚಿಂದ ನಮ್ಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಇನ್ನೊಂದ್ ಎರಡು ಮಾತು.
ಸಾಕಷ್ಟ, ಎಷ್ಟ್ ಹೇಳಿದ್ರು ಅಷ್ಟ ಅದ.
ಹ್ಮ್ ನೋಡ್ರಿ ಸ್ನೇಹಿತರೆ, ಎಲ್ಲ ಹಿಂಗೈತಿ. ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಎಲ್ಲ ನಮ್ಮ ಕಲಾ ಪ್ರೇಮಿಗಳು ಹಾಗೂ ಜಾನಪದ ಭಜನಾ ಕಲಾವಿದರು ಎಲ್ಲರೂ ಎಲ್ಲಾ ಕಲಾವಿದರು ಕಲಾವಿದರಿಗೆ ಸಪೋರ್ಟ್ ಮಾಡ್ಕೊಂತ ಎಲ್ಲರೂ ಕೂಡಿ ಬೆಳೆನು, ಎಲ್ಲರೂ ಮಾಡೋಣ್ರಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.